ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲಿ.
ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲಿ ಓಲೆಗರಿಯ ಸಿರಿಗಳಲ್ಲಿ ದೇಗುಲಗಳ ಭಿತ್ತಿಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಹಲವೆನ್ನದ ಹಿರಿಮೆಯೇ ಕುಲವೆನ್ನದ ಗರಿಮೆಯೇ ಸದ್ವಿಕಾಸಶೀಲ ನುಡಿಯ ಲೋಕಾವೃತ ಸೀಮೆಯೇ. ಹಲವೆನ್ನದ ಹಿರಿಮೆಯೇ ಕುಲವೆನ್ನದ ಗರಿಮೆಯೇ ಸದ್ವಿಕಾಸಶೀಲ ನುಡಿಯ ಲೋಕಾವೃತ ಸೀಮೆಯೇ. ಈ ವತ್ಸರ ನಿರ್ಮತ್ಸರ ಮನದುದಾರ ಮಹಿಮೆಯೇ ನಿತ್ಯೋತ್ಸವ ತಾಯಿ.
ಮಾಧ್ಯಮ ಶಾಲೆಯಲ್ಲಿ 2024-25ನೇ ಶೈಕ್ಷಣಿಕ ಸಾಲಿನ ಶಾಲಾ ಸಂಸತ್ತಿನ ಚುನಾವಣೆಯನ್ನು ಇಂದು ಆಯೋಜಿಸಲಾಗಿದೆ. ಇದರಲ್ಲಿ ಚುನಾವಣಾ ಅಧಿಕಾರಿಗಳನ್ನು ಮತ್ತು ಮುಖ್ಯ ಚುನಾವಣಾ ಅಧಿಕಾರಿಗಳನ್ನು ನಿಷ್ಪಕ್ಷಪಾತವಾಗಿ ಆಯ್ಕೆ ಮಾಡಲಾಗಿದ್ದು, ಮಕ್ಕಳಿಗೆ ಒಂದು ಸಂಸತ್ತು ಮತ್ತು ನಮ್ಮ ಸಂವಿಧಾನದ ಬಗ್ಗೆ ತಿಳುವಳಿಕೆ ಮೂಡಿಸುವಂತಹ ಕಾರ್ಯಕ್ರಮ ತುಂಬ ಅತ್ಯುತ್ತಮವಾಗಿ ಮೂಡಿಬಂದಿದೆ. ಇದರಲ್ಲಿ ಒಳ್ಳೆಯ ಅಭ್ಯರ್ಥಿಗಳು ಆಯ್ಕೆಯಾಗಿ ಶಾಲಾ ಸಂಸತ್ತಿಗೆ ಚುನಾವಣೆಯಲ್ಲಿ ಆಯ್ಕೆಯಾಗಿ ಬರಲೆಂದು ನಾನು ಆಶಿಸುತ್ತೇನೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ 2024-25ನೇ ಸಾಲಿನ ಶೈಕ್ಷಣಿಕ ವರ್ಷಕ್ಕೆ ನಮ್ಮ ಕನ್ನಡ ಮಾಧ್ಯಮದಲ್ಲಿ ಇವತ್ತು ಶಾಲಾ ಸಂಸತ್ತನ್ನು ಆಯೋಜಿಸಿದೆ. ಒಟ್ಟು ಈ ಒಂದು ಸಂಸ್ಥೆಯ ಒಂದು ಉದ್ಘಾಟಕರಾಗಿರ್ತಕ್ಕಂಥ ಸಂಸ್ಥೆ ಈ ಒಂದು ಶಾಲಾ ಸಂಸತ್ತು ಉದ್ಘಾಟನೆಗಾಗಿ ನಮ್ಮ ಸದಸ್ಯರಾಗಿರ್ತಕ್ಕಂಥ ವೆಂಕಟೇಶ್ ಕಲ್ಯಾಣಿ ಸರ್ ಅವರು, ಅದೇ ರೀತಿಯಾಗಿ ಸದಸ್ಯರಾಗಿರ್ತಕ್ಕಂಥ ಯಶವಂತ್ ಸರ್ ಅವರು, ಆಂಗ್ಲ ಮಾಧ್ಯಮದ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ವೆಂಕಟೇಶ್ ದೇಸಾಯಿ ಸರ್, ಅದೇ ರೀತಿಯಾಗಿ ಕಾಲೇಜಿನ ಟ್ರಸ್ಟ್ ಅಧಿಕಾರಿ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಾಮನ್ ಸರ್ ಅವರು ಇವತ್ತು ಬಂದಿದ್ದಾರೆ. ಇವತ್ತು ಈ ಚುನಾವಣೆ ನಡೆಯುವಂಥ ಉದ್ದೇಶ ಏನಪ್ಪ ಅಂದರೆ ಮಕ್ಕಳಲ್ಲಿ ನಾಯಕತ್ವ ಗುಣ ಬೆಳೆಸಬೇಕು ಅನ್ನುವಂಥ ಒಂದು ಉದ್ದೇಶ. ಹೀಗಾಗಿ ಇವತ್ತು ನಾವು ಚುನಾವಣೆಯನ್ನು ಹಮ್ಮಿಕೊಂಡಿದ್ದೇವೆ. ಒಟ್ಟು 24 ಅಭ್ಯರ್ಥಿಗಳು ಇವತ್ತು ಸ್ಪರ್ಧೆ ಮಾಡಿದ್ದು, ಅದರಲ್ಲಿ 12 ಖಾತೆಗಳನ್ನು ನಾವು ನೀಡ್ತಾ ಇದ್ದೀವಿ. ಮಕ್ಕಳಿಗೆ ಈಗಾಗಲೇ ಮಾಹಿತಿಯನ್ನು ನೀಡಿದ್ದೇವೆ, 12 ಮಕ್ಕಳನ್ನು ಆಯ್ಕೆ ಮಾಡಬೇಕು. ಹಾಗಾಗಿ 12 ಖಾತೆಗಳನ್ನು ಇವತ್ತು ಚುನಾವಣೆ ನಡೀತಾ ಇದೆ, ಮಧ್ಯಾಹ್ನ ಅವಧಿಯಲ್ಲಿ ಎಣಿಕೆ ನಡೀತಾ ಇದೆ. ಶನಿವಾರ ದಿವಸ ಒಂದು ಪ್ರಮಾಣ ವಚನ ಸ್ವೀಕಾರ ಮಾಡುವಂಥ ಒಂದು ಕಾರ್ಯಕ್ರಮ ಇರುತ್ತೆ. ಹಾಗಾಗಿ ಕೇವಲ ಚುನಾವಣೆ ಅನ್ನುವಂಥದ್ದು ಈಗ ಸರ್ಕಾರ ನಿಗದಿ ಮಾಡಿರ್ತಕ್ಕಂಥದ್ದು 18 ವರ್ಷ ವಯೋಮಾನದ ನಂತರ ಆ ಮಕ್ಕಳಿಗೆ ಮತ ಚಲಾಯಿಸುವಂಥ ಹಕ್ಕಿರುತ್ತೆ. ಆದರೆ ನಾವು ಈಗ ಅದೇ 5ನೇ ತರಗತಿಯಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಮತ ಚಲಾವಣೆ ಮಾಡುವಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬಟ್ ಏನಪ್ಪ ಅಂದರೆ, ಮಕ್ಕಳಲ್ಲಿ ಆ ಒಂದು ಮಾದರಿ ಒಂದು ಚುನಾವಣೆ ಇದಾಗಿರುತ್ತೆ. ಅಂದರೆ ಇವತ್ತೇನಪ್ಪ ಅಂದರೆ, ವಿಧಾನಸಭೆ ಆಗಿರ್ಬೋದು, ವಿಧಾನ ಪರಿಷತ್ನಲ್ಲಿ ಯಾವ ರೀತಿಯಾಗಿ ಮತ ಚಲಾವಣೆ ಮಾಡ್ತಾರೆ, ಅದೇ ನಿಟ್ಟಿನಲ್ಲಿ ಪ್ರಾಥಮಿಕ ಶಿಕ್ಷಕಿಯರನ್ನು ಇವತ್ತು ಫಸ್ಟ್ ಪ್ರೆಸಿಡಿಂಗ್ ಆಫೀಸರ್ ಆಗಿರ್ಬೋದು, ಪೋಲಿಂಗ್ ಆಫೀಸರ್ ಆಗಿರ್ಬೋದು, ಅದೇ ರೀತಿಯಾಗಿ ಇವತ್ತು ಚುನಾವಣೆ ಅಧಿಕಾರಿಯನ್ನಾಗಿ ಶ್ರೀ ವೀರೇಶ್ ಸರ್ ಸಹ ಶಿಕ್ಷಕರನ್ನ, ಈ ನಿಟ್ಟಿನಲ್ಲಿ ನಾವು ಇವತ್ತು ಈ ಚುನಾವಣಾ ಪ್ರಕ್ರಿಯೆಯನ್ನು ಮಾಡಿದ್ದೇವೆ. ಠೇವಣಿ ಇಡೋದಾಗಿರ್ಬೋದು, ಮತದಾನ ಒಂದು ನಾಮಪತ್ರ ಸಲ್ಲಿಸುವುದಾಗಲಿ, ಆಮೇಲೆ ಹಿಂತೆಗೆದುಕೊಳ್ಳೋದು, ಯಾವ ರೀತಿಯಾಗಿ ಚುನಾವಣೆ ಮಾದರಿಯಲ್ಲಿ ನಡೀತಾ ಇದೆಯಾ, ಆ ನಿಟ್ಟಿನಲ್ಲಿ ಏನಪ್ಪ ಅಂದರೆ ನಮ್ಮದು ಸುಮಾರು 4-5 ದಿನಗಳಿಂದ ಈ ಕಾರ್ಯ ನಡೀತಾ ಇದೆ. ಮಕ್ಕಳಲ್ಲಿ ಏನು ಬರ್ತಾ ಇದೆ ಅಂದರೆ, ಚುನಾವಣೆ ಹಿಂಗೇ ನಡೆಯುತ್ತೆ, ನಾಳೆ ಏನಾದರೂ ಅವನು ವಯೋಮಾನಕ್ಕೆ ಬಂದಾಗ 18 ವರ್ಷ ಆದ ನಂತರ ಮತಗಟ್ಟೆಗೆ ಹೋದಾಗ ಯಾವುದೇ ನಿರ್ಭೀತವಾಗಿ ಆ ಮತ ಚಲಾಯಿಸುವಂಥ ಒಂದು ಆತ್ಮಸ್ಥೈರ್ಯ ಆ ಮಕ್ಕಳಲ್ಲಿ ಬೆಳೀತಾ ಇದೆ. ಹಾಗಾಗಿ ಇದೊಂದು ಉತ್ತಮವಾಗಿರ್ತಕ್ಕಂಥ ಶಾಲಾ ಸಂಸತ್ ರಚನೆ ಮಾಡುವುದರಿಂದ ನಾಯಕತ್ವ ಗುಣ ಪ್ರತಿಯೊಬ್ಬರಲ್ಲಿ ಬೆಳೀತಾ ಇದೆ ಅನ್ನುವಂಥದ್ದೇ ನನ್ನ ಮಾತಾಶೆ.
4-25ನೇ ಸಾಲಿನ ಈ ಶೈಕ್ಷಣಿಕ ವರ್ಷದಲ್ಲಿ ನಮ್ಮ SKR ಗ್ರೂಪಿನ ಶ್ರೀ ಕೆಂಧೋಳೆ ರಾಮಣ್ಣ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಶಾಲಾ ಸಂಸತ್ತಿನ ಪೂರ್ವಭಾವಿಯಾಗಿ ಮತದಾನ ಪ್ರಕ್ರಿಯೆ ಕಾರ್ಯಕ್ರಮ ಇವತ್ತು ಪ್ರಾರಂಭ ಆಗ್ತಾ ಇದೆ. ಇದನ್ನು ಪ್ರತಿ ವರ್ಷ ನಮ್ಮ ಶಾಲೆ ಎರಡು ಮಾಧ್ಯಮಗಳು ಹಮ್ಮಿಕೊಳ್ತಾ ಇದ್ದು, ಇದರಲ್ಲಿ ನಮ್ಮ ಕನ್ನಡ ಮಾಧ್ಯಮದ ಮುಖ್ಯೋಪಾಧ್ಯಾಯರು ಹೇಳಿದಂತೆ ಮಕ್ಕಳಲ್ಲಿ ನಾಯಕತ್ವ ಗುಣ ಬೆಳೆಸೋದು ಒಂದು, ಮಕ್ಕಳಿಗೆ ಸಂಸತ್ತು ಮತ್ತು ಸಂಸತ್ತಿನಲ್ಲಿ ಇರ್ತಕ್ಕಂಥ ಮಂತ್ರಿಗಳ ಕಾರ್ಯಗಳೇನು, ಅದನ್ನು ಶಾಲೆಯಲ್ಲಿ ನಾವು ಪ್ರಕ್ರಿಯೆಯನ್ನು ನಡೆಸ್ಕೊಂಡು ಬರಬೇಕು ಅನ್ನೋ ಉದ್ದೇಶ ಮಕ್ಕಳಲ್ಲಿ ನಾವು ತುಂಬ್ತಾ ಇದ್ದೀವಿ. ಇದು ಒಂದು ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಏನಪ್ಪ ಅಂತಂದರೆ, ಈ ಚುನಾವಣಾ ಅಧಿಕಾರಿಗಳು ಏನು ಭಾಗವಹಿಸ್ತಾ ಇದ್ದಾರೆ, ಅವ್ರಿಗೂ ಏನಪ್ಪ ಅಂದ್ರೆ ಒಂದು ಅನುಭವ, ಮಕ್ಕಳಿಗೂ ಸಹ ಏನಪ್ಪ ಅಂದರೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಖುಷಿ. ಅಂದರೆ 18 ವರ್ಷಕ್ಕಿಂತ ಮುಂಚೆ ಅವರು ಮತ ಚಲಾಯಿಸಿ ನಾವು ಮತದಾನದಲ್ಲಿ ಪಾಲ್ಗೊಂಡ್ವಿ ಅಂತಕ್ಕಂಥ ಖುಷಿ ಮಕ್ಕಳಲ್ಲಿ ಇರುತ್ತೆ. ಇದು ಒಂದು ಒಳ್ಳೆಯ ಪ್ರೋಗ್ರಾಮ್ ಅಂತಕ್ಕಂಥದ್ದು. ಮತ್ತು ವರ್ಷವಿಡೀ, ಈ ವರ್ಷವಿಡೀ ಆ ಮಕ್ಕಳು ತಮ್ಮ ಖಾತೆಗಳ ಹಂಚಿಕೆ ಪ್ರಕಾರ ಶಾಲೆಯಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳಿಗೆ ಅನುಗುಣವಾಗಿ ತಮ್ಮ ಕಾರ್ಯಗಳನ್ನು ರೂಪಕ್ಕೆ ತರ್ತಾರೆ ಅಂತಕ್ಕಂಥದ್ದನ್ನು ನಾವು ಈ ಮೂಲಕ ತಿಳಿಸ್ತಾ ಇದ್ದೀವಿ. ತುಂಬ ಧನ್ಯವಾದ.